ಕಾಯಿನ್ಸ್ ಇವತ್ತು ಇದೆ ಏನಿಲ್ಲ, ಇವತ್ತೇ ನೋಡಿದ್ದೀನಿ.
ಇದಕ್ಕೆ ಸ್ಪರ್ಶ ಮಾಡಿದ್ರೆ ಒಳ್ಳೆ ಇದು ಅಂತ. ಬಿಲ್ವ ವೃಕ್ಷ, ಲಕ್ಷ್ಮೀ ಸ್ವರೂಪ, ಲಕ್ಷ್ಮೀ ಸ್ವರೂಪ ಇದು.
ಹಾ, ಗೊತ್ತು ಗೊತ್ತು ಗೊತ್ತು. ಐ ಹೌದೌದು, ಶಿವ.
ಇನ್ನೊಂದು ಶಿವನಿಗೆ ಇದು ತ್ರಿದಳಂ ಅಂದರೆ ಅವ್ರಿಗೆ ಭಾಳ ಇಷ್ಟ ಅಂತ ಹೇಳ್ತಾರೆ.
ಹೌದೌದು. ಅಂದ್ರೆ ಇದು ಹೇಳೋ ಪ್ರಕಾರ ಒಂದ್ ದಿನ ಅಂದ್ರೆ ತಂಗಳು ಶಿವನಿಗೆ ಪೂಜೆ ಮಾಡೋ ಬದಲು ತಿಂಗಳ ಪತ್ರೆ ಪೂಜೆ ಮಾಡಿದ್ರು ತಪ್ಪಿಲ್ಲ ಅಂತ ಅಮ್ಮ ಹೇಳ್ತಾರೆ ಮನೆಯಲ್ಲಿ.
ಹ್ಞೂ ಹ್ಞೂ ತಪ್ಪಿಲ್ಲ. ಹೌದು ಹೌದು. ತುಳಸಿ ಅಷ್ಟೇ.
ಅಷ್ಟು ಅಷ್ಟು ಶ್ರೇಷ್ಠ ಅಂತ ಇದು.
ಹೌದೌದು. ಒಂದು
ಇನ್ನೊಂದು ಹೇಳ್ಬೇಕು ಅಂದ್ರೆ ಬಿಲ್ವಪತ್ರೆದು ಸೈಂಟಿಫಿಕ್ ಇನ್ನೊಂದು ಏನು ಅಂತಂದ್ರೆ, ಈ ಪತ್ರೆನ ಚೆನ್ನಾಗಿ ಕುಟ್ಬಿಟ್ಟು ಒಂದು ಸಾಫ್ಟ್ ಆಗಿರೋ ಬಟ್ಟೆ ಇರುತ್ತಲ್ಲ, ಹಾಕ್ಬಿಟ್ಟು ಒಂದು ಬಟ್ಲಲ್ಲಿ ನೀರು ತಗೊಂಡು ಒಳಗಡೆ ಈ ಥರ ಡಿಪ್ ಮಾಡಿ ರಸಾಯನ ಬಿಟ್ಟು ಕುಡಿದ್ರೆ ಜ್ವರನೂ ಹೊರ್ಟೋಗುತ್ತೆ, ಹೆಲ್ತ್ಗೂ ಏನೂ ಆಗಲ್ಲ ಅಂತೆ.
ಹ್ಞೂ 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 ಹೌದು ಹೌದು. ಇದು ಬಿಲ್ವ ಪತ್ರಿ ಮತ್ತು ಇನ್ನೂ ಎರಡಿದೆ, ತುಳಸಿ ಪತ್ರಿ, ಜಾಮ ಪತ್ರಿ, ಇವು ಸೇರಿಸಿ ನೀರಲ್ಲಿ ನೆನೆ ನೀರು ಹಾರಾಕಿ ಅದು ಪೌಡ್ರ್ ಮಾಡಿ ಬೆಳಗ್ಗೆ ಒಂದು ಅರ್ಧ ಸ್ಪೂನು, ಸಾಯಂಕಾಲ ಅರ್ಧ ಸ್ಪೂನ್ ನೀರಲ್ಲಿ ಕುಡಿದ್ರೆ ಎಂಥ ಶುಗರ್ ಆಗಲಿ ಹೋಗುತ್ತೆ. ಇದು ಬಿಲ್ವ ಪತ್ರೆ.
ಹಾ, ನಾನು ಮೇಲ್ಗಡೆ ನೋಡಲಿಲ್ಲ, ಜಸ್ಟ್ ಇದಷ್ಟೇ ನೋಡಿದ್ದು. ಏನಿದೆ ಅಂತ ಆಮೇಲೆ ಬಿಲ್ವಪತ್ರೆ ಅನ್ಸುತ್ತೆ, ಆವಾಗ ನೋಡಿದ್ದು ನಾನು.
ಹೌದು ಹೌದು.
ಚಿಕ್ಕ ವಯಸ್ಸಲ್ಲಿದ್ದಾಗ ಜ್ವರ ಏನಾದ್ರು ಬಂದ್ರೆ ಮಾತ್ರೆಗಿಂತ ಜಾಸ್ತಿ ನಮಗೆ ಇದ್ರ ರಸನೇ ಕುಡಿಸ್ತಾ ಇದ್ದಿದ್ದು ಮನೆಯಲ್ಲಿ. ಎಷ್ಟು ಜನ ಗೊತ್ತಿಲ್ಲ ಇದ್ರ ಬೆನಿಫಿಟ್ ಯಾವ ಥರ ಇದೆ ಅಂತ.
ಗಣೇಶನ ಒಳಗಡೆ ಇದು ಕೂಡ ಗಣೇಶ. ಹೌದು. ಶಿವ ಪಾರ್ವತಿಗಳು. ಶಿವ ಶಿವ.
ಸುಬ್ರಹ್ಮಣ್ಯ ಇದು
ವೀರಭದ್ರ.
ಒಂದು ಒಂದ್ಕೆ ಸಿದ್ದೇಶ್ವರ ಅಂತ, ಆಮೇಲೆ ವೀರಭದ್ರೇಶ್ವರ, ಇಬ್ಬರು ನಮ್ಮ ಮನೆ ದೇವರು.
ಹ್ಞೂ ವೀರಭದ್ರೇಶ್ವರ. ನಿಮ್ಗೆ ಇಷ್ಟು ಚೆನ್ನಾಗಿ ಗೊತ್ತಿರುತ್ತೆ.
ಜಾಸ್ತಿ ಅಂದ್ರೆ ತುಂಬಾ ಪವರ್ಫುಲ್ ಆದಂಥ ದೇವರು.
ಹೌದು. ಹ್ಞೂ ಹೌದು.
ನಮ್ಮ ಭಕ್ತಿಯಲ್ಲಿ ಸ್ವಲ್ಪ ಶ್ರದ್ಧೆ ಜಾಸ್ತಿ ಇರಬೇಕು.
ಅಂದರೆ ಹಂತ ಹಂತವಾಗಿ ಒಂದೇ ಸಾರಿ ಆಧ್ಯಾತ್ಮಿಕದಲ್ಲಿ ಹೋಗೋಕ್ಕಾಗಲ್ಲ.
ಹೌದೌದು, ಸ್ವಲ್ಪ ಸ್ವಲ್ಪ ಹೋಗ್ತಾ ಇರ್ಬೇಕು.
ಸೊ ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ಒಂದೊಂದು ಮೆಟ್ಟು ಒಂದೊಂದು ಮೆಟ್ಟು ಹೋಗ್ತಾ ಹೋಗ್ತಾ ಹೋದರೆ ಆವಾಗ ನಮ್ಮ ಸಿದ್ಧಿ ಅನ್ನೋದು ಬರೋದು.
ಅದು ಚಿಕ್ಕ ವಯಸ್ಸಿಂದ ಅದು ಅದ್ರಲ್ಲಿ ಏನೋ ಒಂದು ತೊಡ್ಕೊಂಡ್ ಬಂದಿದ್ರೆ ಏನೋ ಅನ್ಸಲ್ಲ ಅದು.
ಹೌದೌದು ಹೌದು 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 ಹೌದೌದು.
ಸಡನ್ ಆಗಿ ನಾವು ಆ ಇದು ಧರ್ಮದಲ್ಲಿ ಆಧ್ಯಾತ್ಮಿಕ ಹೋಗ್ತೀವಿ ಅಂತಂದ್ರೆ ಆಗಲ್ಲ ಅದು.
ಹ್ಞೂ ಹ್ಞೂ ಹೌದು. ಆಚರಣೆಗೆ ಹೌದು ಹೌದೌದು.
ಚಿಕ್ಕ ವಯಸ್ಸಿಂದ ಬಂದಿರ್ಬೇಕು ಅದು. ಸಡನ್ ಆಗಿ ಆಗ್ತೀವಿ ಅಂದ್ರೆ ಆಗೋಲ್ಲ ಅದು.
ಒಂದೊಂದು ಕ್ರಮ ಕ್ರಮೇಣ ಬರುತ್ತೆ.
ಬರ್ರಿ ಬರ್ರಿ, ಬರ್ತಾರ ಬರ್ರಿ ಅವ್ರು. ಸೊ
ಪುಷ್ಕರಣಿ ಅಲ್ಲಿ.
ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ ಎಲ್ಲ, ಇಲ್ದಿರೋದೆಲ್ಲ ಎಸೆದ್ಬಿಟ್ಟು.
ಹ್ಞೂ ಹ್ಞೂ ಮೀನುಗಳಿದೆ.
ಮೀನುಗಳು, ಹಾಂ, ಮೀನು ಮತ್ತೆ ಆಮೆ ಕೂಡ ಇರುತ್ತೆ.
ಹ್ಞೂ, ಇದು ಆಮೆ ಇದೆ.
ನಮ್ಮದು ಹಿಂದೂ ಧರ್ಮದಲ್ಲಿ ಎಷ್ಟು ಎಲ್ಲ ದೇವಸ್ಥಾನಗಳಲ್ಲಿ ಎಷ್ಟು ಕಲ್ಯಾಣಿ ಎಲ್ಲ ಇರುತ್ತೋ, ಆಮೆ ಈ ಥರ ಎಲ್ಲ ಇರುತ್ತೆ ಅಲ್ಲ, ಇದೆ ಅನ್ಸುತ್ತೆ ಅಲ್ಲಿ ನಿಮ್ಗೆ ಕಾಣಿಸ್ತಿದೆ.
ಹೌದು ಹೌದು. ಹ್ಞೂ, ಆಮೆ ಆಮೆ ಎರಡು ಟಾಪೇನು.
ಆಮೆ ಆಮೆ ನೋಡಿ, ಹಾಂ, ಎರಡಿದೆ ನೋಡಿ ಆಮೆ. ಏಯ್, ಅಲ್ಲಿ ಜೂಮ್ ಮಾಡು ಅಂತ.
ಅದಕ್ಕೆ ಆಯುಷ್ ಪ್ರಮಾಣ ಜಾಸ್ತಿ, ಸಾವಿರ ವರ್ಷ, ಸಾವಿರ ವರ್ಷ ಮೇಲೇನೂ ಇರ್ಬೋದು.
ಹೌದೌದು, ಅಲ್ಲಿ ಕಾಣಿಸ್ತದೆ ನೋಡಿ.
ಹ್ಮ್.
ಹ್ಞೂ, ಅದ್ರ ಮೇಲೆ ಎಂಥ ಭಾರ ಇಟ್ಟರು ಕೂಡ ಏನೂ ಆಗಲ್ಲ ಅಂತ ಇರೋದು.
ಬರುಗಳು కానీ ಅವಲಕ್ಕಿ కానీ తెచ్చేస్తే అట్లా. ಅಣ್ಣ, ಫಿಶ್ಗಾತಕ್ಕೆ ಮರ್ಮರ ಅಂತ ಎಲ್ಲಿ ಇಲ್ಲ ಅಲ್ಲ, ಕೆಳಕ್ಕೆ ಹೋಗ್ಬೇಕಾ? ಹಾಂ, ಇಲ್ಲಿ ಇಲ್ಲಿ ಏನು ಸಿಗಲ್ವಾ ಆಹಾರ?
ಇಲ್ಲಿ ಕೆಳಗಡೆ
ಅವಲಕ್ಕಿ
ನಿಧಾನ ಅಂಕಲ್, ನಿಧಾನ. ಈ ಕಡೆಯಿಂದ ಬಂದು ಈ ಕಡೆ ಈ ಕಡೆ. ಹೇಳಿ ಬಾ ಬಾ. ಈ ಥರ ಏನಕ್ಕೆ ಹಾಕ್ತಾರೆ ಸರ್ ಅಂಕಲ್ ಇದೆಲ್ಲ?
ಏನು ಆಹಾರ ಅಷ್ಟೇ.
ಹಾಂ ಹಾಂ, ಅಂದರೆ ಇದಕ್ಕೇನು ಈ ಥರ ಇಲ್ಲ.
ಇದು ಬರ್ತಾ ಇಲ್ಲ. ಬರುತ್ತೆ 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 ಸ್ವಲ್ಪ.
ಬಲಗೈಲಿ ಹಾಕೋ.
ಮತ್ತೆ.